ಹೊಸ ವರ್ಷದ ಸಂಭ್ರಮದ ಜೊತೆ ಜೊತೆಗೆ ಮದುವೆಯ ಸಂಭ್ರಮ ಕೂಡ. ಒಂದು ಸಿಹಿ ಸುದ್ದಿ ಸಿಗ್ತಾ ಇದೆ. ಆಮಂತ್ರಣ ಪತ್ರಿಕೆ ಬಂದು ನಮ್ಮ ಕೈ ತಲುಪಿದೆ. ಸ್ಯಾಂಡಲ್ವುಡ್ನ crazy queen, a beautiful and very gorgeous Rakshita ಅವರ ತಮ್ಮನ ಮದುವೆಯ ಆಮಂತ್ರಣ ಪತ್ರಿಕೆ ಕೈ ಸೇರಿದೆ. ಸೊ ಮದುವೆ ಬಗ್ಗೆ ಅವರೇ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ, ಏನ್ ಹೇಳ್ತಾರೆ ಬನ್ನಿ ಅವ್ರನ್ನೇ ಕೇಳೋಣ. ಹಲೋ ಮ್ಯಾಮ್, ಹಾಯ್, ಹೇಗಿದ್ದೀರಾ?
ನೀವು ಹೇಗಿದ್ದೀರಾ?
ನಾನು ಫೈನ್, ಸೂಪರ್ ಆಗಿದ್ದೀನಿ. ನೀವು?
ಚೆನ್ನಾಗಿದ್ದೀನಿ, thank you.
ನೋಡಿದ್ರೆ ಗೊತ್ತಾಗ್ತಾ ಇದೆ ಸಖತ್ತಾಗಿದ್ದೀರಾ ಅಂತ.
Just like you.
Oh my God, thanks a lot. And ನಿಮ್ಮ ತಮ್ಮನ ಮದುವೆಯ ಆಮಂತ್ರಣ ಪತ್ರ ನಮ್ಮ ಕೈ ಸೇರಿದೆ. ಸೊ ಎಷ್ಟು ನಮಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, ನಿಮ್ಗೆ ಎಷ್ಟು ಖುಷಿ ಇದೆ?
I am very happy for him. I am very happy for Rakshita. ಖುಷಿ ಆಗುತ್ತೆ ದಟ್ ಒಂದು ಫ್ಯಾಮ್ಲಿಯಲ್ಲಿ ಒಂದು ಫಂಕ್ಷನ್ ನಡೆಯುತ್ತೆ. They are both happy, two families are coming together. Definitely very happy.
ಈಗ ನನಗೆ ಗೊತ್ತಾಯ್ತು ಲವ್ ಮ್ಯಾರೇಜ್ ಅಂತ ಹೇಳ್ಬಿಟ್ಟು, ಲವ್ ಕಮ್ ಮ್ಯಾರೇಜ್ ಅಂತ ಹೇಳ್ಬಿಟ್ಟು. ಸೊ ತಮ್ಮ ಲವ್ ಅಲ್ಲಿ ಬಿದ್ದಿದ್ದಾರೆ ಅಂದ ತಕ್ಷಣ ಫಸ್ಟ್ ಗೊತ್ತಾಗದೆ ಮನೇಲಿ ಅಕ್ಕನಿಗೆ. ಸೊ ನಿಮಗೆ ಸೂಚನೆ ಯಾವಾಗ ಸಿಕ್ಕಿತ್ತು? ಅವರ ಲವ್ ಸ್ಟೋರಿಯ ಸಣ್ಣ ಎಳೆಯನ್ನ ಬಿಚ್ಚಿಟ್ಬಿಡಿ.
ಹಲವಾರು ವರ್ಷಗಳು ನಂಗೆ ಡೌಟ್ ಇತ್ತು ಅವರಿಬ್ಬರು ಲವ್ ಮಾಡ್ತಾ ಇದ್ದಾರಂತ, because Eklavya release ಟೈಮಲ್ಲಿ ಅವಳಿಗೆ ನಾನು ಥಿಯೇಟ್ರಲ್ಲಿ ನೋಡಿದ್ದೆ. ಸೊ ಯಾರೋ ಹೇಳಿದರು, "This is Rana's girlfriend" ಅಂತ. ಅದ್ರ ಮುಂಚೆ I think ನಮ್ದು ಒಂದು ಯಾವುದೋ ಒಂದು ಫಂಕ್ಷನ್ ಇತ್ತು ಏಕ್ಲವ್ಯ, ಅದು ಅಲ್ಲೂ ಕೂಡ ಬಂದಿದ್ರು ಅವರು. ಸೊ ನಾನು ಹಲವಾರು ಸರ್ತಿ ಅವ್ರಿಗೆ ನೋಡಿದ್ದೀನಿ and he's always introduced me like she is my friend. ಅಂದರೆ ನನಗೆ ಇಂಟ್ರಡ್ಯೂಸ್ ಮಾಡಿಲ್ಲ, ಇವರೆಲ್ಲ ನನ್ನ ಫ್ರೆಂಡ್ಸು ಅಂತ ಹೇಳ್ತಾರಲ್ಲ, ಆ ಥರ ಇವ್ರು ನನ್ನ ಫ್ರೆಂಡ್ಸು ಅಂತ ಹೇಳಿರೋದು. ಫಸ್ಟ್ ಟೈಮ್ ಅವಳಿಗೆ ಮನೆ ಕರ್ಕೊಬಂದು ನಾನು ಮದುವೆ ಆಗಬೇಕು ಅಂತಿದ್ದೀನಿ, ಮನೆಯವ್ರನ್ನ ಒಪ್ಸಿದ್ದೀನಿ ಅಂತ ಹೇಳಿದಾಗೆ ನನಗೂ ಗೊತ್ತಾಗಿದ್ದು. ಬಟ್ ಆಬ್ವಿಯಸ್ಲಿ ಶಾಕ್ ಏನಿಲ್ಲ. ಆ್ಯಸ್ ಲಾಂಗ್ ಆ್ಯಸ್ ಅವರಿಬ್ಬರು ಖುಷಿಯಾಗಿರ್ತಾರೆ ಅಂದರೆ ಖುಷಿನೇ ನಮಗೂ ಕೂಡ.
ನಿಮಗೆ ಈಗ ವಿಷಯ ಕೇಳಿದ ತಕ್ಷಣ ಯಾರು ಹುಡುಗಿ, ನನಗೆ ಗೊತ್ತಿಲ್ಲದೆ ಆಗ್ತಾ ಇದೆ, ನೀವೇನಾದ್ರೂ ಕೋಪ ಬಂತ ನಿಮ್ಗೆ?
I knew, ಅಂದರೆ ನನ್ನ ಸ್ಟಾಫ್ ಎಲ್ಲ ಅವನ ಜೊತೆನೇ ಕೆಲಸ ಮಾಡೋದು. ಸೊ ಅವರೆಲ್ಲ ನಂಗೆ ಹೇಳೋರಲ್ವ, ರಕ್ಷಿತಾ ಅಂತ ಯಾರೋ ಇದ್ದಾರೆ, ಅವ್ರ ಬಟ್ಟೆ ಎಲ್ಲ ಅವರೇ ಮಾಡ್ತಾ ಇರೋದು, they are both very close ಅಂತ. ಸೊ ನನಗೆ ಆ ರೀತಿ ಸ್ವಲ್ಪ ಸ್ವಲ್ಪ I had a hint that ಈ ಥರ ಒಂದು ಹುಡುಗಿ ಇದ್ದಾಳೆ, ಇವ್ನು ಲವ್ ಮಾಡ್ತಾ ಇದ್ದಾನೆ, ಇಬ್ಬರು ಕಮಿಟೆಡ್ ಆಗಿದ್ದಾರೆ ಅಂತ ನಂಗೆ ಮೊದಲಿಂದ ಗೊತ್ತಿತ್ತು. ಬಟ್ ನಾನು ಬಾಯಿ ಬಿಟ್ಟು ಏನೋ ಅವನು ಕೇಳಿರಲಿಲ್ಲ. ಆ್ಯಂಡ್ ಆಬ್ವಿಯಸ್ಲಿ ಅವನು ಬಹುಶಃ ಅವ್ರ ತಂದೆ ತಾಯಿಗಿನ್ನ ಗೊತ್ತಿರಲಿಲ್ವೇನೋ, ಅದಕ್ಕೆ ನನಗೂ ಕೂಡ ಏನೋ ಹೇಳಿರಲಿಲ್ಲ ಅವನು. ಬಟ್ it's nice that ಅವನು ಮನೆಯವ್ರಿಗೆ ಒಪ್ಸ್ಕೊಂಡು ಮದುವೆ ಆಗ್ತಾನೆ. It's a nice feeling.
ಇನ್ನ ರಕ್ಷಿತಾ ಅವರ ನಿಮ್ಮ ಬಾಂಧವ್ಯ ಹೇಗಿದೆ? Because ಅವ್ರು ಹೇಳ್ತಾ ಇದ್ರು ರಾಣಾ ಅವರು ನನ್ಕಿನ್ನ ಹೆಚ್ಚಾಗಿ ಅಕ್ಕನ ಜೊತೆನೆ ಜಾಸ್ತಿ ಮಾತಾಡ್ತಾರೆ.
She's a very nice girl. ನನ್ನ ಪ್ರಕಾರ nobody is bad ಮಾ. Situations make them bad or good ಅನ್ಸುತ್ತೆ ನನಗೆ. But Rakshita is a very, very adjusting girl. She's a very nice girl. She is independent, ಕೆಲಸ ಮಾಡ್ತಿದ್ದಾಳೆ. She is She has her own line of fashion designing ಅನ್ಸುತ್ತೆ, her own line of clothing. So I like it that she's independent. ಅವಳಿಗೋಸ್ಕರ she wants to do something. It's a ಒಂದು ಒಳ್ಳೆ ಯೋಚನೆ ಅಲ್ವಾ ಖಂಡಿತ ಅದು. ಸೊ ಅದ್ರ ಮಧ್ಯದಲ್ಲಿ obviously they both want have a family together. It's a nice feeling. But honestly ನಾನು ನೋಡಿರೋ Rakshita is a very sweet girl.
Okay, ಇನ್ನ ಮದ್ವೆ ಡೇಟ್, ಏನೆಲ್ಲ ಶಾಸ್ತ್ರಗಳಿರುತ್ತೆ, ಹೇಗೆಲ್ಲ ತಯಾರಿ ನಡೀತಿದೆ, ನಮ್ಮ republic kannada ಮುಖಾಂತರ ನೀವೇ ಹೇಳ್ಬಿಡಿ.
ಆಬ್ವಿಯಸ್ಲಿ 7, 8ಕ್ಕೆ ಮದುವೆ ಇರೋದು, 5ಕ್ಕೆ ಚಪ್ರದ ಪೂಜೆ ಆಗುತ್ತೆ, 6ಕ್ಕೆ ಆಬ್ವಿಯಸ್ಲಿ ಹಲ್ದಿ ಇರುತ್ತೆ ಮನೆಯಲ್ಲಿ. ಅದು ಬಿಟ್ಟರೆ 7, 8ಕ್ಕೆ ಮದುವೆ ಇದೆ, 7ಕ್ಕೆ ಮದುವೆ ಇದೆ, 8ಕ್ಕೆ ರಿಸೆಪ್ಷನ್ ಇದೆ. 9ನೇ ತಾರೀಕು ಸತ್ಯನಾರಾಯಣ ಪೂಜೆ ಇದೆ, ಲೆವೆಲ್ಸಲ್ಲಿ ಪಾರ್ಟಿ ಇದೆ, ಎಲ್ರಿಗೂ ಕಾಕ್ಟೇಲ್ ಇದೆ. 7, 8ಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಡೇಸ್ ಅನಿಸುತ್ತೆ. ಅದು ಬಿಟ್ಟು I think ಗಂಡು ಹೆಣ್ಣೆ ಎಲ್ಲನೂ ಮಾಡಿರೋದು ಅರೇಂಜ್ಮೆಂಟ್ಸು, ಫುಡ್ ಕೇಟ್ರಿಂಗಿಂದ ಇರ್ಬೋದು, ಡೆಕೋರೇಷನಿಂದ ಇರ್ಬೋದು. They are very independent. ಹೇಳ್ದಂಗೆ ಒಂದು ರೆಸ್ಪಾನ್ಸಿಬಲ್ ಆಗಿ ನಮ್ಮ ಮದುವೆ ನಾವು ಮಾಡ್ಕೋತೀವಿ, ನಾವೇ ಎಲ್ಲ ಅರೇಂಜ್ಮೆಂಟ್ ಮಾಡೋದು ತುಂಬ ಅಪರೂಪ ನೋಡೋದು ನಾನು. ಯೂಶ್ವಲಿ ಫ್ಯಾಮ್ಲೀಸ್ ಮಾಡ್ತಾ ಇರ್ತಾರೆ, but I like that they are both so independent and they want do things their way ಅನ್ನೋದು ಭಾಳ ಖುಷಿ.
ಇನ್ನ ಮದುವೆ ಸೆಲೆಬ್ರಿಟೀಸ್ ಅಂತ ಹೇಳಿದಾಗ ಇಡೀ ಸ್ಯಾಂಡಲ್ವುಡ್ಗೆ ಸ್ಯಾಂಡಲ್ವುಡ್ಡೇ ಎಲ್ಲರೂ ಕೂಡ ಭಾಗಿಯಾಗ್ತಾರೆ, ಅದೊಂದು ಖುಷಿ ಸಂದರ್ಭ. ಸೊ ಯಾರೆಲ್ಲ ಇನ್ವೈಟ್ ಮಾಡಿದ್ದೀರಾ, ಯಾರೆಲ್ಲ?
ಇಂಡಸ್ಟ್ರಿಯಲ್ಲಿ ಎಲ್ರಿಗೂ ಇನ್ವೈಟ್ ಮಾಡಿದ್ದೀವಿ. I think ನನ್ನ ಕುಟುಂಬ ತುಂಬ ವರ್ಷಗಳಿಂದ ಇಂಡಸ್ಟ್ರಿಯಲ್ಲೇ ಇರೋದು. This is only our family, so it feels nice that we invited everybody.
ಇನ್ನ ಈ ಮದುವೆ ವಿಚಾರ ಇನ್ಕ್ಲೂಡಿಂಗ್ ಜೊತೆ ಜೊತೆಗೆ ನಿಮ್ಮ ಅತ್ಯಾಪ್ತರು, ಮರೆಯೋಕ್ಕಾಗದೇ ಇರುವಂಥವ್ರು ದರ್ಶನ್ ಸರ್, ಸೊ ಇನ್ವೈಟ್ ಮಾಡಿದ್ರ, ಫೋನಲ್ಲಿ ಮಾತಾಡಿದ್ರ, ಏನ್ ಹೇಳಿದ್ರು?
I went home, invited him. Obviously ಅವನಿಗೂ ಖುಷಿ ಆಯಿತು. ಅವ್ನು ರಾಣಂಗೆ ತುಂಬ ವರ್ಷಗಳಿಂದ ನೋಡ್ತಾ ಇದ್ದಾನೆ. ಅಂದರೆ ಕಲಾಸಿಪಾಳ್ಯ ಟೈಮಲ್ಲಿ ರಾಣ ಬಹುಶಃ ತುಂಬ ಸಣ್ಣವನಿದ್ದ ಅನಿಸುತ್ತೆ, ಅಲ್ಲಿ ಆವಾಗಿಂದ ನೋಡ್ತಾ ಇದ್ದಾನೆ. ಅವ್ನು ಪಬ್ಬಿಗೆ ಬಂದಾಗನೇ I think long ago ನಾವು ಲೆವೆಲ್ಸ್ ಓಪನ್ ಮಾಡಿದಾಗ he was very happy for him. So ಇವತ್ತು he is very happy for him. Definitely ಬರ್ತೀನಿ ಅಂತ ಹೇಳಿದ್ದಾನೆ, ನೋಡಬೇಕು.
ಇನ್ನ ಸದ್ಯಕ್ಕೆ ಶಿವಣ್ಣ ಅವರ ಆರೋಗ್ಯದ ಪರಿಸ್ಥಿತಿ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ, ವಾಪಸ್ ಬಂದಿದ್ದಾರೆ, ಇನ್ನೇನ್ ನೆಕ್ಸ್ಟ್ ಮಂತ್ ಇಂದ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
Shivanna is one of the most positive people. ಅಂದರೆ ನೀವು ಮೀಟ್ ಮಾಡಿದರೆ ನಿಮಗೂ ಅದು ಗೊತ್ತಿರುತ್ತೆ that we cannot meet somebody as positive as Shivanna. ಏನಾದರೂ ಒಂದು ಕೆಟ್ಟಗಳಿಗೆ ಇದ್ದರೂ ಅದರಲ್ಲೂ ಪಾಸಿಟಿವ್ ಹುಡುಕ್ತಾ ಇರ್ತಾರೆ ಅವರು. That kind of a person is. But ಅವರು ಗುಣಮುಖರಾಗಿ ಮತ್ತೆ ವಾಪಸ್ ಫ್ಯಾನ್ಸ್ ಜೊತೆ ಇದ್ದಾರೆ, ನಗ್ನಗ್ತಾ ಇದ್ದಾರೆ. ಆ ಕಾಮಿಡಿ ಟೈಮಿಂಗ್ ಇನ್ನೂ ಅವರದ್ದಿದೆ. It feels really good. Yeah,
ma'am, ಇನ್ನೊಂದು ಬೆಳವಣಿಗೆ, ಇಂಡಸ್ಟ್ರಿಲಿ ಆಗಿದಂತ ದೊಡ್ಡ ಬೆಳವಣಿಗೆ, ಸುದೀಪ್ ಅವ್ರಿಗೆ ಒಂದು ಸ್ಟೇಟ್ ಅವಾರ್ಡ್ ಬಂದಿದೆ, ಬೆಸ್ಟ್ ಆಕ್ಟರ್ ಪೈಲ್ವಾನ್ ಮೂವಿಗೆ.
happy for him. ಹೇಗೆ ನಾನು ಫಸ್ಟ್ ಡೇಯಿಂದ ನೋಡ್ತಾ ಇದ್ದೀನಿ. ಓಕೆ, ಅಂದರೆ ನಾನು ಇಂಡಸ್ಟ್ರಿಗೆ ಬಂದಾಗ I think the first A friend I had was K. ಅವ್ನು ಫಸ್ಟ್ ಟೈಮ್ ಅವ್ನ ಬೈಕಲ್ಲಿ JP ನಗರಲ್ಲೇ ಮನೆ ಇದ್ದಿದ್ದು ನಮ್ಮದು, and he came in the bike. I'm so happy that he got the state award. ಅಂದರೆ ಆ್ಯಕ್ಟಿಂಗಲ್ಲಿ ಯಾರಿಗಾದರೂ ಕೇಳಿ, I think Sudeep does an amazing job. ಇಂಟೆನ್ಸಾಗಿ act ಮಾಡ್ತಾರೆ ಅವರು, and the way handles not only on screen ಅನ್ಸುತ್ತೆ, even for TV channels, I think his show is one of the biggest successful shows today.
ಅದನ್ನ ಅವರು ತಿರಸ್ಕಾರ ಮಾಡಿದ್ದಾರೆ, ಬೇಡ ಅಂತ ಹೇಳ್ಬಿಟ್ಟು ಮ್ಯಾಮ್. ಅಂಡ್ ಬಿಗ್ ಬಾಸ್ ಕೊನೆ ಆಗ್ತಾ ಇದೆ ಕೂಡ ಈ ವರ್ಷ.
I think ಅದು I think ನನಗೆ ಇದ್ರ ಬಗ್ಗೆ ನಂಗೆ I really didn't know that ಅವನು ಸ್ಟೇಟ್ ಅವಾರ್ಡ್ ಬೇಡ. Maybe doesn't believe in awards ಇರ್ಬೋದು, ಬಟ್ ಅದರ ಅರ್ಥ he'll not be a bad actor because of that. He's an amazing actor, he's an amazing father, amazing son, and he's a great friend. So I am very happy for him. As a host of Bigg Boss, I don't think Bigg Boss is very incomplete ಅವನಿಲ್ಲ ಅಂದರೆ ಅನಿಸುತ್ತೆ ನನಗೆ. ಬಟ್ ಹೆಂಗೋ I think the recognition of people is what is important to him ಅನ್ಸುತ್ತೆ. But I'm obviously very happy for him.
Last question ma'am, ಒಂದು ಕಾಲದಲ್ಲಿ ಸ್ಯಾಂಡಲ್ವುಡ್ ಅಲ್ಲಿ ಇಬ್ರು ಪೈಪೋಟಿ ಹೀರೋಯಿನ್ಸ್ ಅಂತ ಹೇಳಿದ್ರೆ ರಮ್ಯಾ, ರಕ್ಷಿತಾ ಅಂತ ಹೇಳ್ಬಿಟ್ಟು, ನಾವೊಂದು ತಾವೊಂದು ಅಂತ ಅಷ್ಟೇ ಒಳ್ಳೆ ಬಾಂಡಿಂಗ್ ಕೂಡ ಇತ್ತು ಇಬ್ರ ಮಧ್ಯೆ. ಸೊ ರಮ್ಯಾ ಅವರು ಬೆಂಗಳೂರಿನಲ್ಲೇ ಇದ್ದಾರೆ, ಸೊ ಅವ್ರನ್ನ ಇನ್ವೈಟ್ ಮಾಡಿದ್ರ ಬರ್ತಾರಾ?
ನಾನು ಅವಳಿಗೆ ಫೋನ್ ಮಾಡ್ದಿದ್ರೆ, "I want come and invite you" ಅಂತ. But yesterday she's out of town till the 10th, so she may not be able to attend the wedding. But obviously ನಾನು ಫೋನ್ ಮಾಡಿ ಅವಳ ಹತ್ರ ಮಾತಾಡ್ದೆ, ಎಸ್.
ಇನ್ನು ಪ್ರೇಮಿಗಳ ದಿನ ಹತ್ರ ಬರ್ತಾ ಇದೆ, ಲವರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ma'am?
Please be safe and please choose the right partner, just not for one day, ಜೀವನ ಪೂರ್ತಿಗೆ ಒಂದು ಒಳ್ಳೆ ಪಾರ್ಟ್ನರ್ ಹುಡ್ಕೊಳ್ಳಿ. Happy Valentine's Day to all of you. God bless you.
Thank you so much, ma'am. ಸಾಕಷ್ಟು ವಿಚಾರಗಳನ್ನ republic kannada ಜೊತೆ ಹಂಚ್ಕೊಂಡ್ರೆ. ಅಂಡ್ ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ತಮ್ಮನ ಮದುವೆಗೆ. ಆಲ್ the very best, ಚೆನ್ನಾಗಾಗ್ಲಿ ಮದುವೆ. Thank you ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದ್ದಕ್ಕಾಗಿ. ಇದಿಷ್ಟು ಕ್ರೇಜಿ ಕ್ವೀನ್ ರಕ್ಷಿತಾ ಅವರ ಮಾತಾಗಿತ್ತು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ರೋಜಾ ಮನು ಪಾಟೀಲ್, republic kannada, ಬೆಂಗಳೂರು.